ಆವಾಗಲೇ ಕೊಡ್ಬೇಕಲ್ಲ, ಎಲ್ರಿಗೂ ಸೇರ್ಪಡೆ ಆಗ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಅವರನ್ನ ಸ್ವಾಗತ ಮಾಡ್ಬೇಕು. ಹನುಮಂತಯ್ಯನವ್ರು ಬಂದಿಲ್ಲ ಅಲ್ವಾ? ಹ್ಮ್ ರವೀಶ್, ಶ್ರೀಮತಿ ಗೌರಮ್ಮನವರು, ಸ್ವಾಮಿ ಬೆಳಿಗ್ಗೆಹಳ್ಳಿ, ಬೆಳಿಗ್ಗೆಹಳ್ಳಿಯವರು, ಶೋಭಾ ಅವರು ಕೂಡ ಜೆ ಡಿ ಎಸ್ ನಿಂದ ನಮ್ಮ ಪಕ್ಷಕ್ಕೆ ಸೇರ್ಪಡೆ.
ನಾನು ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದಾಗ ಈ ಹೋಬಳಿ ನನಗೆ ಮುನ್ನೂರ ಅರವತ್ತು ಓಟ್ ಬಂದಿತ್ತು. ಅಂದರೆ ಇತ್ತೀಚಿನ ದಿನಗಳಲ್ಲಿ ಪಕ್ಷ ಸದೃಢವಾಗಿ ಬೆಳೀತಿದೆ, ಬಹಳ ಸಂತೋಷದ ವಿಚಾರ.
ನಿಜಕ್ಕೂ ಚಿಕ್ಕನಾಯಕನಹಳ್ಳಿ ತಾಲೂಕು ಇವರಿಂದಲೇ ಹಾಳಾಗೋಯ್ತೆ ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ಹನ್ನೊಂದು ಕಿಲೋಮೀಟ್ರಲ್ಲಿ ಹೇಮಾವತಿ ನೀರು ಬಂದು ಇಪ್ಪತ್ತೈದು ವರ್ಷದಿಂದ ಮೂವತ್ತು ವರ್ಷ ಐತೆ. ಕುಡಿಯೋಕ್ಕೆ ಚಿಕ್ಕನಾಯಕನಹಳ್ಳಿ ನೀರಿಲ್ಲ. ಟ್ಯಾಂಕರಲ್ಲಿ ಹೊಡೆದು.
ಕಾರ್ಯಕರ್ತರು ಎಲ್ಲೆಲ್ಲಿ ಪ್ರಚಾರ ಮಾಡಿದ್ವಿ, ನಮ್ಮ ಎಲ್ಲಾ ಕಾರ್ಯಕರ್ತರು ಕೂಡ ಶಕ್ತಿಯನ್ನ ತುಂಬತಕ್ಕಂಥ ಕೆಲಸವನ್ನ ಮಾನ್ಯ ಸಿದ್ದರಾಮಯ್ಯನವರು ಕೂಡ ಮಾಡಿಕೊಂಡಿದ್ದಾರೆ. ರೂಪಾಯಿ ಒಂದು ಕೆಜಿ ಅಕ್ಕಿ ಅಂದ್ರು. ತದನಂತರ ದಿನಗಳಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಉಚಿತವಾಗಿ ಅಕ್ಕಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಈ ಎಲ್ಲಾ ಕಾರ್ಯಕರ್ತರು ಕೂಡ.